ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಬೇಗ ಏಳಿ. ಬೇಗ ಏಳಿ ಅನ್ನೋದೇ ಒಂದು ಚಾಪ್ಟರು. ನಮಗೆ ದಿನಾ ಬೆಳಗ್ಗೆ ಕೇಳಿಸ್ಕೊಂಡು ಅಭ್ಯಾಸ ಆಗಿರುತ್ತೆ. ಹೊರಗಡೆ ತುಂಬ ಜನ ಹೇಳ್ತಿರ್ತಾರೆ, ಮೋಟಿವೇಶನ್ ಕ್ಲಾಸಸ್ಗಳಿಗೆ ಹೋದಾಗ ಅಥವಾ ಟ್ರೈನಿಂಗ್ಸ್ಗಳಿಗೆ ಹೋದಾಗ ತುಂಬ ಜನ ಹೇಳ್ತಿರ್ತಾರೆ ಈ ಪದಾನ, ಬೇಗ ಏಳಬೇಕು, ಬೇಗ ಏಳಬೇಕು ಅಂತ. ಬೇಗ ಏಳಬೇಕು ಅಂತ ಅಂದರೆ ಎಷ್ಟು ಗಂಟೆಗೆ ಏಳಬೇಕು, ಬೇಗ ಏಳೋದಕ್ಕೆ ಏನು ಮಾಡಬೇಕು ಆ್ಯಂಡ್ ಬೇಗ ಏಳೋದ್ರಿಂದ ಆಗೋ ಉಪಯೋಗ ಏನು ಅನ್ನೋದನ್ನು ಈ ಚಾಪ್ಟ್ರಲ್ಲಿ ತಿಳಿಸಿದ್ದಾರೆ. ಸೊ ಏನು ಅಂತ ಅಂದರೆ, ಬೆಳಗ್ಗೆ ಬೇಗ ಹೇಳೋ ಬೆಳಗ್ಗೆ ಬೇಗ ಏಳೋದು ನಾವು ನಮಗಾಗಿ ಕೊಡೋ ಅಂಥ ಒಂದು ಗಿಫ್ಟ್ ಅಂತೆ. ನಮಗೋಸ್ಕರ ನಾವೇನಾದರೂ ಗಿಫ್ಟ್ ಕೊಡ್ಬೋದು ಅಂತ ಅಂದರೆ ಬೆಳಗ್ಗೆ ಬೇಗ ಏಳೋದು ಕೂಡ ಒಂದು ಗಿಫ್ಟ್ ಅಂತ. ಸೊ ಬೆಳಗ್ಗೆ ಬೇಗ ಏಳುವಂಥ ಅಭ್ಯಾಸನ ನಾವು ರೂಢಿಸ್ಕೊಳ್ಳೋದ್ರಿಂದ ಒಂದು ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗೋದಕ್ಕೆ ಶಕ್ತಿ ಅಂತೆ. ಬೆಳಗ್ಗೆ ಏಳೋದು ಒಂದು ಶಕ್ತಿ ಅದು ಅಂತ, ಒಂದು ಶಕ್ತಿ ನಿಮ್ಮ ಲೈಫಲ್ಲಿ ನೀವು ಪರಿವರ್ತನೆ ಆಗಬೇಕು ಅಂತ ಅಂದರೆ, ಶಿಸ್ತಿನ ಒಂದು ಕ್ರಮವನ್ನು ನೀವು ಅನುಸರಿಸಬೇಕು ಅಂದರೆ ಬೆಳಗ್ಗೆ ಏಳೋದು ಒಂದು ಶಕ್ತಿ ಆಗತ್ತೆ. ಅದರಲ್ಲೂ ಬೆಳಗ್ಗೆ ಮೊದಲ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಮೊದಲ ಕೆಲವು ಗಂಟೆಗಳಿರುತ್ತಲ್ಲ, ಅದು ತುಂಬಾ ವಿಶೇಷವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ತುಂಬ ಗಾಢವಾದಂತಹ ಪ್ರಶಾಂತವಾದಂತಹ ಭಾವವನ್ನು ನಮಗೆ ತುಂಬತ್ತೆ ಬೆಳಗ್ಗೆ ನಾವು ಬೇಗ ಏಳೋದ್ರಿಂದ. ಸಾಧ್ಯವಾದರೆ ನೀವು ಯಾವುದಾದ್ರೂ ಒಂದು ಐದು ಗಂಟೆ ಕ್ಲಬ್ ಅಂತ ಸೇರ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ. ಸೊ ನಾವು ಅಟ್ಲೀಸ್ಟು ಬೆಳಗ್ಗೆ ಏಳೋದಕ್ಕೆ ಯಾವುದಾದ್ರೂ ಒಂದು ಕ್ಲಾಸಿಗೆ ಸೇರ್ಕೊಂಡ್ಬಿಟ್ರೆ ಒಳ್ಳೆಯದು. ಅಟ್ಲೀಸ್ಟ್ ಆ ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತನಾದರೂ ಬೆಳಗ್ಗೆ ಏಳೋ ಅಂತ ಅಭ್ಯಾಸನ ಮಾಡ್ಕೊತೀವಿ. ಅದಕ್ಕೆ ನಾನು ದುಡ್ಡು ಕೊಟ್ಟಿದ್ದೀನಪ್ಪ, ನಾನು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಅಂತ ಬರುತ್ತೆ. ಎಕ್ಸಾಂಪಲ್, ಮಾಮೂಲಿ ನಾವೇನಾದರೂ ನೀರು ಕುಡಿತೀವಿ ಅಂದರೆ ಮನೇಲಿ ನೀರನ್ನ ಕುಡಿತೀವಿ, ಸಾಕಾದರೆ ಹಾಗೆ ಅದನ್ನು ಸಿಂಕಿಗೆ ಚೆಲ್ಬಿಡ್ತೀವಿ. ಅದೇ ನಾವು ಹೊರಗಡೆ ಯಾವುದಾದ್ರೂ ದುಡ್ಡು ಕೊಟ್ಟು ಬಾಟಲ್ ವಾಟ್ರ್ ಬಾಟ್ಲು ತೊಗೊಂಡ್ರೆ ಏನು ಮಾಡ್ತೀವಿ? ಫುಲ್ಲು ಖಾಲಿ ಆಗೋ ತನಕ ಕುಡಿದು ಆಮೇಲೆ ಚೆಲ್ ಬರ್ತೀವಿ, ಯಾಕಂದರೆ ಅದು ವೇಸ್ಟ್ ಆಗಬಾರ್ದು ಅಂತ ಅಲ್ವಾ? ಯಾಕೆ ವೇಸ್ಟ್ ಆಗಬಾರ್ದು? Because ಅದಕ್ಕೆ ನಾವು ಪೇ ಮಾಡಿರ್ತೀವಿ ಅಂತ. ಅದಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ, ಐದು ಗಂಟೆ ಕ್ಲಬ್ ಅನ್ನೋ ಒಂದು ಕ್ಲಾಸ್ಗೆ ನೀವು ಜಾಯ್ನ್ ಆಗಿಬಿಡಿ, ಸೊ that at least ನೀವು ಬೆಳಗ್ಗೆ ಎದ್ದೊಳಕ್ಕೆ ನೀವು ಅಭ್ಯಾಸ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ನಾನು ಬೆಳಗ್ಗೆ ಎದ್ದೊಳಕ್ಕೆ ಸ್ಟಾರ್ಟ್ ಮಾಡಿದ್ದು ಕೂಡ ಬೆಳಗ್ಗೆ ಒಂದು ಸೆಷನ್ಸ್ಗಳು ಶುರು ಆದಮೇಲೆ, ಅಂದರೆ ಎಮೋಷ್ನಲ್ ರಿಲೇಟೆಡ್ ಎಜುಕೇಷನ್ಸ್ಗಳು ಸ್ಟಾರ್ಟ್ ಆಯಿತು ಬೆಳಗ್ಗೆ ಫೋರ್ ಓ ಕ್ಲಾಕ್ ಫೈವ್ ಓ ಕ್ಲಾಕ್ಗೆಲ್ಲ. ಸೊ ಆಗಲೇ ನನಗೂ ಕೂಡ ಬೆಳಗ್ಗೆ ಎದ್ದೊಳಕ್ಕೆ ಸಾಧ್ಯ ಆಗಿದ್ದು. ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತ ತುಂಬ ಸಲ ಆಬ್ಸೆಂಟ್ ಆಗ್ತಾ ಇದ್ದೆ, ಬಟ್ ಅಟೆಂಡ್ ಮಾಡಲೇಬೇಕು, ನನ್ನ ಲೈಫ್ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಅಟೆಂಡ್ ಮಾಡೋಕ್ಕೆ ಶುರು ಮಾಡ್ದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೆ ಇವಾಗ ಬೆಳಗ್ಗೆ ಏಳೋದು ಒಂದು ಅಭ್ಯಾಸದ ಥರ ಆಗ್ತಾ ಇದೆ ಆ್ಯಂಡ್ ಆಗಿದೆ. ಬೆಳಗ್ಗೆ ಎದ್ದೊಳೋದು ಏನೂ ನಮಗೆ ಟಫ್ ಅನ್ನಿಸ್ತಾ ಇಲ್ಲ. ಯಾಕೆ ಅಂತಂದರೆ ಏನು ಹೇಳ್ತಾರೆ ಅವರು ಹೇಳ್ದಂಗೆ ಐದು ಗಂಟೆ ಒಂದು ಕ್ಲಬ್ಬು, ನಮ್ಗೆ ಐದು ಗಂಟೆ ಒಂದು ಸೆಷನ್ ಅಂತ ಅಟೆಂಡ್ ಮಾಡಿದ್ದೀವಿ ಅಂತ.
ಹಾಗೆ ಇವ್ರು ಏನು ಹೇಳ್ತಾರೆ, ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಗೊತ್ತಾ, ಹಾಸಿಗೆಯಲ್ಲಿ ಸಮರ ಮಾಡ್ತೀವಂತೆ. ಸಮರ ಅಂದರೆ ಏನು? ಯುದ್ಧ. ಹಾಸಿಗೆಯಲ್ಲಿ ಯುದ್ಧ ಮಾಡ್ತೀವಂತೆ. ಎಲ್ಲಿ ಅಂತಂದರೆ ಹಾಸಿಗೆ ಜೊತೆಗೂ ನಮ್ಮ ಮನಸ್ಸಿನ ಹತೋಟಿ ಜೊತೆಗೂ ಫೈಟಿಂಗ್ ನಡೀತಾ ಇರುತ್ತಂತೆ. ಮನಸ್ಸು ಈ ಕಡೆ ಎದೊಳು ಅಂತ ಹೇಳ್ತಿರತ್ತಂತೆ. ಓಕೆ, ಹಾಸಿಗೆ ಏ ಮಲ್ಕೋ ಅಂತ ಇರುತ್ತಂತೆ. ಹಾಸಿಗೆ ಎದೆಳು ಬೆಳಗಾಯಿತು ಅಂದಾಗ ಮನಸ್ಸು ಮಲ್ಕೋ ಅಂತಿರುತ್ತಂತೆ. ಒಟ್ಟಿನಲ್ಲಿ ಹಾಸಿಗೆ ಮತ್ತು ಮನಸ್ಸಿನ ಮಧ್ಯ ಹತೋಟಿ ಲೈಕ್ ಏನು ಸಮರ ಆಗ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಯಾರು ಈ ಯುದ್ಧದಲ್ಲಿ ಗೆಲ್ತಾರೆ? ಮನಸ್ಸು. ಓಕೆ, ಬೆಳಗ್ಗೆ ಎದ್ದೊಳ್ಳೇಬೇಕು ನಾನು, ಹಾಸಿಗೆಯಿಂದ ಆಚೆ ಬರಬೇಕು ನಾನು ಅನ್ನೋ ಮನಸ್ಸು ನೀವು ನಿರ್ಧಾರ ಮಾಡಿಕೊಂಡ್ರೆ, ಆ ಮನಸ್ಸು ಗೆದ್ದರೆ ಸೊ ನೀವು ನಿಮ್ಮ ಜೀವನನ ಹತೋಟಿಗೆ ತರ್ತೀರಾ. ಹಾಸಿಗೆಯಿಂದ ಮೇಲೆ, ಹಾಸಿಗೆಯಿಂದ ಎದ್ದೊಳೋದೇ ಒಂದು ಯುದ್ಧ. ಆ ಯುದ್ಧದಲ್ಲಿ ನೀವು ಗೆದ್ದುಬಿಟ್ರೆ ನಿಮ್ಮ ಮನಸ್ಸನ್ನು ಹತೋಟಿಗೆ ತರ್ತೀರಾ, ನಿಮ್ಮ ಜೀವನ ಒಂದು ಹತೋಟಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬೆಳಗ್ಗೆ ಎದ್ದು ಏನು ಮಾಡಬೇಕು? ನಾವು ಹಿಂದೆ ಕೆಲವು ಒಂದು ಕೆಲವು ಚಾಪ್ಟರ್ಗಳ ಹಿಂದೆ ನಾವು ನೋಡಿದ್ದೀವಿ ಪ್ಲಾಟಿನಮ್ ನಿಮಿಷ, ಕರೆಕ್ಟ್ ಅಲ್ವಾ? ಪ್ಲಾಟಿನಮ್ ತರ್ಟಿ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ. ನಾವು ಎಷ್ಟು ಗಂಟೆಗೆ ಎದ್ದೊಳ್ತೀವಿ, ಬೆಳಗ್ಗೆ ಎದ್ದಂಥ ಮೂವತ್ತು ನಿಮಿಷಗಳ ಕಾಲ ನಮಗೆ ಒಂದು ಪ್ಲಾಟಿನಮ್ ಮೂಮೆಂಟ್ಸ್ ಅದು ಅಂತ ಹೇಳಿ, ಅಂದರೆ ಅಷ್ಟು ಒಳ್ಳೆ ಮೂಮೆಂಟ್ಸ್ ನಾವು ಆ ಒಂದು ಟೈಮಲ್ಲಿ ಒಳ್ಳೇದನ್ನ ಯೋಚನೆ ಮಾಡಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ನಾವು ನೋಡಿದ್ವಿ. ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಬೆಳಗ್ಗೆ ಎದ್ದೊಳೋದು ಅಂದರೆ ನಾವು ಹತ್ತು ಗಂಟೆಗೆ ಎದ್ಬಿಟ್ಟು ಒಂಬತ್ತುವರೆಯಿಂದ ಹತ್ತು ಗಂಟೆ ಅಥವಾ ಹತ್ತು ಗಂಟೆಯಿಂದ ಹತ್ತುವರೆವರೆಗೂ ಪ್ಲಾಟಿನಮ್ ಮೂಮೆಂಟ್ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಮಿನಿಟ್ಸ್ ಅಂತ. ಬಟ್ ಇಲ್ಲಿ ಅವ್ರು ಹೇಳ್ತಾ ಇರೋದೇನೆಂದರೆ, ಬೆಳಗ್ಗೆ ಬೇಗ ಎದ್ದೊಳೋದು ಆ್ಯಕ್ಚುಲಿ ನಮಗೆ ಒಂದು ಗಂಟೆ ಸಮಯ ಏನಿರುತ್ತೆ ಅಲ್ಲ, ನಾವು ಜೀವನ ನಮ್ಮ ನಮ್ಮ ಪ್ರತಿದಿನಾನ ಆರಂಭ ಮಾಡ್ತೀವಿ ಅಲ್ಲ, ಅದು ಮಿಕ್ಕ ಎಲ್ಲ ದಿನದ ದಿನವನ್ನು ಅದ್ಭುತವಾಗಿ ಮಾಡುತ್ತೆ. ನೀವು ಅಬ್ಸರ್ವ್ ಮಾಡಿ, ಬೆಳಗ್ಗೆ ಬೇಗ ಎದ್ದಿದ್ದ ದಿನ ನಿಮ್ಮ ಕೆಲಸಗಳು ಬೇಗ ಆಗುತ್ತೆ, ನಿಮಗೆ ಟೈಮ್ ಜಾಸ್ತಿ ಸಿಗುತ್ತೆ, ನೀವು ರೆಸ್ಟ್ ಮಾಡ್ತೀರಾ, ತುಂಬ ಕೆಲಸಗಳನ್ನ ಮಾಡೋಕ್ಕೆ ನಿಮಗೆ ಏನು ಟಯರ್ಡ್ ಅನ್ಸೋದಿಲ್ಲ, ಏನೋ ಒಂಥರ ಉತ್ಸಾಹದಿಂದ ಇರ್ತೀವಿ ನಾವು, ಹಾಗೆ ಬೇಗ ಮಲ್ಕೊಂಡ್ಬಿಡ್ತೀವಿ, ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಬರುತ್ತೆ. ಅದೇ ನೀವು ಎಷ್ಟೆಷ್ಟೋ ಗಂಟೆಗೆದ್ದರೆ ನಿಮ್ಮ ನಮ್ಮ ಇಡೀ ದಿನ ಮಿಸ್ ಮ್ಯಾಚ್ ಆಗುತ್ತೆ. ಸೊ ಬೆಳಗ್ಗೆ ಲೇಟ್ ಆಯಿತು ಅನ್ನೋ ಥಾಟಿಂದ ಎದ್ದರೆ ನಮ್ಮ ಇಡೀ ಕೆಲಸಗಳು ಕೂಡ ಹಾಗೆ ಲೇಟ್ ಆಗ್ತಾನೇ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಬೆಳಗ್ಗೆ ಬೇಗ ಎದ್ದೊಳೋದು ನಿಮಗೆ ಶಾಂತಿಯನ್ನು ಕೊಡುತ್ತೆ. ಬೆಳಗ್ಗೆ ಬೇಗ ಎದ್ದು ನೀವು ಯಾವ ರೀತಿ ದಿನವನ್ನು ಆರಂಭಿಸ್ತೀರಾ ಅದು ನಿಮ್ಮ ಮಿಕ್ಕ ದಿನವನ್ನು, ನಮ್ಮ ಇಡೀ ರೆಸ್ಟ್ ಆಫ್ the day ಏನಿದೆ ಅದನ್ನು ನಮಗೆ ಬೆಸ್ಟು ಟೈಮ್ನ ನಮಗೆ ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇವರು ಒಂದು ವರ್ಡ್ ಹೇಳಿದ್ದಾರೆ, ಏನು ಗೊತ್ತಾ? ಸೂರ್ಯನೊಂದಿಗೆ ಏಳಿ. ಅಂದರೆ ಸೂರ್ಯನ ಜೊತೆಗೆ ಸೂರ್ಯ ಎದೊಳ್ತಾನಲ್ವಾ, ಅವನ ಜೊತೆಗೆ ನೀವು ಎದ್ದೊಂಬಿಡಿ ಅಂತ ಹೇಳ್ತಾ ಇದ್ದಾರೆ. ಸೂರ್ಯನೊಂದಿಗೆ ಏಳಿ. ಇದನ್ನ ಇವರು ಒಂದು ಚಾಲೆಂಜ್ ಕೊಟ್ಟಿದ್ರಂತೆ ಇವರ ಟ್ರೈನಿಂಗ್ಗಳಲ್ಲಿ, ಇವ್ರ ಬುಕ್ ಓದೋರಿಗೆ ಕೂಡ ಒಂದು ಚಾಲೆಂಜ್ ಕೊಟ್ಟಿದ್ರಂತೆ, ನಿಮಗೂ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನು ಚಾಲೆಂಜ್ ಅಂದರೆ, ಹೊಸ ಜೀವನವನ್ನು ಶಿಸ್ತಿನಿಂದ ಬೆಳೆಸಬೇಕು ಅಂತ ಅಂದ್ಕೊಂಡಿರೋರಾಗಿದ್ದರೆ ನೀವು, ನಿಮಗೆ ನಾನೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಅದೇನು ಚಾಲೆಂಜು ಅಂದರೆ, ಐದು ಗಂಟೆಗೆ ಎದ್ದೊಳೋದನ್ನ ನೀವು ಅಭ್ಯಾಸ ಮಾಡ್ಕೊಬೇಕು.
ಐದು ಗಂಟೆಗೆ ಎದ್ದೊಳೋದನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮ ಜೀವನದ ಗುಣಮಟ್ಟ ಸುಧಾರಿಸುತ್ತೆ, ಜನರನ್ನು ನೀವು ಸ್ವೀಕರಿಸೋ ರೀತಿ ಬದಲಾಗತ್ತೆ, ನಿಮ್ಮ ಪ್ರತಿದಿನ ನಿಮ್ಮ ದಿನ ಅದ್ಭುತವಾಗಿ ಇರುತ್ತೆ. ನೀವು ಬೆಳಗ್ಗೆ ಐದು ಗಂಟೆಗೆ ಎದ್ದೊಳೋದನ್ನು ಒಂದು ತಿಂಗಳು ಮಾಡಿಬಿಟ್ಟು ನೀವು ನನಗೆ ತಿಳಿಸಿ ನಿಮ್ಮ ಜೀವನದಲ್ಲಿ ಏನು ಪರಿವರ್ತನೆ ಆಯಿತು ಅಂತ. ನಾನು ನಿಮಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ, ನೀವು ಒನ್ ಮಂತ್ ಈ ಒಂದು ಚಾಲೆಂಜ್ನ ಸ್ವೀಕರಿಸಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾವು ಯಾಕೆ ನಮ್ಗೆ ಐದು ಗಂಟೆಗೆ ಎದ್ದೊಳಕ್ಕಾಗ್ತಾ ಇಲ್ಲ ಅಂದರೆ ನಮ್ಮ ಸಮಯ ಎಲ್ಲೆಲ್ಲಿ ವ್ಯರ್ಥವಾಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಏನು ಮೊಬೈಲಲ್ಲಿ, ವಾಟ್ಸಪ್ಪಲ್ಲಿ, ಸೀರಿಯಲಲ್ಲಿ, ಟಿ ವಿಗಳಲ್ಲಿ, ಹರಟೆ ಹೊಡೆಯೋದ್ರಲ್ಲಿ, ಈ ರೀತಿ ನಮ್ಮ ಟೈಮು ಎಲ್ಲೆಲ್ಲೋ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ನಮಗೆ ನಮ್ಮ ಜೀವನವನ್ನು ಡಿಸಿಪ್ಲಿನಿಂದ ನೆಟ್ ನೆಡ್ಸೋಕೆ ಬರ್ತಾ ಇಲ್ಲ. ಆದರೆ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಇವತ್ತು ಯಾರೆಲ್ಲ ಮಹಾನ್ ವ್ಯಕ್ತಿಗಳು ಅಂತ ಇದ್ದಾರೆ, ಪ್ರತಿಯೊಬ್ಬರೂ ಕೂಡ ಪ್ರಭಾವಶಾಲಿ ಆಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಯಾರೂ ಕೂಡ ಲೇಟಾಗಿ ಎದ್ದಿದ್ದ ಇತಿಹಾಸನೇ ಇಲ್ಲ. ಅಂದರೆ ಅವರು ಇವಾಗ ಸಾಮಾನ್ಯ ವ್ಯಕ್ತಿ ಆಗಿರ್ತಾರೆ, ಬಟ್ ಯಾವಾಗ ಈ ಥರದ್ದು ಕೆಲವೊಂದು ಅಭ್ಯಾಸಗಳನ್ನು ಅವರು ರೂಢಿಸ್ಕೊಂಡು ಸ್ಟಾರ್ಟ್ ಮಾಡ್ತಾರೆ, ಆವಾಗಲೇ ಅವರು ಮಹಾನ್ ವ್ಯಕ್ತಿಗಳ ಲಿಸ್ಟಿಗೆ ಹೋಗ್ತಾರೆ. ಇವತ್ತು ಆ ಎಲ್ಲ ಮಹಾನ್ ವ್ಯಕ್ತಿಗಳು ಕೂಡ ಈ ಒಂದು ಏನೋ ಶಿಸ್ತನ್ನ ಫಾಲೋ ಮಾಡಿರೋರೇನೆ, ಬೆಳಗ್ಗೆ ಎದ್ದೊಳೋದನ್ನ ಫಾಲೋ ಮಾಡಿರೋರೇನೆ ಅನ್ನೋದನ್ನ ಹೇಳ್ತಿದ್ದಾರೆ. ಇಲ್ಲಿ ಅವ್ರಿಗೆ ಒಂದು ಏನು ಫೀಡ್ಬ್ಯಾಕ್ ಬಂದಿತ್ತಂತೆ. ಓಕೆ, ನೋಡೋಣ, ಈ ವಿಡಿಯೋ ನೋಡಿದ್ಮೇಲೆ ನೀವು ಕೂಡ ಒಂದು ಮೂವತ್ತು ದಿನ ಚಾಲೆಂಜ್ ತಗೊಳ್ಳಿ, ಚಾಲೆಂಜ್ ತಗೊಂಡು ಹೇಳಿ ನೋಡೋಣ, ಹೌದು ನನಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಅಥವಾ ನೀವು ಬೆಳಗ್ಗೆ ಬೇಗ ಎದ್ದೊಳೋರಾಗಿದ್ದರೆ, ಮುಂಚೆ ಎದ್ದೊಳ್ತಾ ಇರಲಿಲ್ಲ ಬಟ್ ಇವಾಗ ಎದ್ದೊಳ್ತಾ ಇದ್ದೀನಿ ಅಂದರೆ ಯಾಕೆ ಇವತ್ತು ಎದ್ದೊಳ್ತಾ ಇದ್ದೀರಾ ಬೆಳಗ್ಗೆ ಅಂತ ಕಮೆಂಟ್ ಮಾಡಿ. ಓಕೆ, ನನಗೂ ಅಟ್ಲೀಸ್ಟ್ ಗೊತ್ತಾಗುತ್ತೆ ಏನು ಹೆಂಗೆ ನೋಡ್ತಾ ಇದ್ದೀರಾ ನೀವು ವಿಡಿಯೋನ ಅಂತ. ಲೇಟಾಗಿ ಎದ್ದೊಳ್ತಾ ಇದ್ದೆ ಬಟ್ ಇವಾಗ ನಾನು ಬೇಗ ಎದ್ದೊಳ್ತಾ ಇದ್ದೀನಿ. ಬೇಗ ಎದ್ದೊಳೋದಕ್ಕೆ ನಿಮಗೆ ಏನು ಇನ್ಸ್ಪೈರ್ ಆಯಿತು, ಬೇಗ ಎದ್ದೊಳೋದಕ್ಕೆ ನೀವೇನಕ್ಕೆ ಡಿಸೈಡ್ ಮಾಡಿದ್ರಿ, ಬೇಗ ಎದ್ದೊಳ್ತಿರೋದ್ರಿಂದ ನಿಮಗೆ ಆಗ್ತಾ ಇರುವಂಥ ಉಪಯೋಗಗಳೇನು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಈ ವಿಡಿಯೋನ ನೋಡ್ತಾ ಇರೋರ್ಗೂ ಅದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗೆ ಇವರು ಕೂಡ ಒಬ್ರಿಗೆ ಒಬ್ಬರು ಫೀಡ್ಬ್ಯಾಕ್ ಕೊಟ್ಟಿದ್ರಂತೆ ರಾಬಿನ್ ಶರ್ಮಾ ಅವ್ರಿಗೆ. ಇವರು ಮಾರ್ಕೆಟ್ ಅಂದರೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇದ್ದಂಥವ್ರು, ಒಂದು ಟೀಮ್ ಲೀಡರ್ ಆಗಿದ್ರಂತೆ, ಲೇಡಿ. ಓಕೆ, ಇವರು ಈ ಒಂದು ಬುಕ್ಕನ್ನ ಓದಿದ ನಂತರ ಬೆಳಗ್ಗೆ ಐದು ಗಂಟೆ ಎದ್ದೊಳು ಅಂತ ಚಾಲೆಂಜ್ನ ಸ್ವೀಕರಿಸಿ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿಕೊಂಡು ಶುರು ಮಾಡಿದ್ರಂತೆ. ಶುರು ಮಾಡಿದ್ಮೇಲೆ ಅವರು ತುಂಬಾ ಕಿರಿಕಿರಿ ಆಗ್ತಾ ಇತ್ತಂತೆ, ಅವ್ರ ಕೆಲಸದಲ್ಲಿ ತುಂಬ ಕಿರಿಕಿರಿ ಆಗ್ತಿತ್ತಂತೆ, ಮನೆಯಲ್ಲಿ ಕಿರಿಕಿರಿ ಆಗ್ತಿತ್ತಂತೆ, ಹೆಲ್ತ್ ಹಾಳಾಗ್ತಾ ಇತ್ತಂತೆ, ಈ ಕಡೆ ಕೆಲಸನೂ ಸರಿಯಾಗಿ ಕಂಪ್ಲೀಟ್ ಆಗ್ತಾ ಇರ್ಲಿಲ್ವಂತೆ, ಮನೆ ಕೆಲಸಗಳು ಕಂಪ್ಲೀಟ್ ಆಗ್ತಿರ್ಲಿಲ್ವಂತೆ, ತುಂಬ ಸ್ಟ್ರೆಸ್ ಆಗಿಬಿಟ್ಟಿದ್ರಂತೆ. ಓಕೆ, ಜಸ್ಟು ಬೆಳಗ್ಗೆ ಐದು ಗಂಟೆಗೆ ಎದ್ದೊಳೋದನ್ನು ಅಭ್ಯಾಸ ಮಾಡ್ಕೊಂಡ್ರಂತೆ. ಹೇಗೆ ಅಭ್ಯಾಸ ಮಾಡಿಕೊಂಡ್ರು? ಮೊದಲು ಸಿಕ್ಸ್ ಓ ಕ್ಲಾಕಿಗೆ ಎದ್ದೊಳ್ತಾ ಇದ್ರಂತೆ, ಅಂದರೆ ಏಳು ಗಂಟೆ ಆ ಥರ ಎದ್ದೊಳೋರು. ಆಮೇಲೆ ಸಿಕ್ಸ್ ಓ ಕ್ಲಾಕಿಗೆ ಎದ್ರಂತೆ, ಆಮೇಲೆ ಐದೂವರೆಗೆ ಎದ್ರಂತೆ, ಆಮೇಲೆ ಐದು ಗಂಟೆಗೆ ಎದ್ದೊಳಕ್ಕೆ ಶುರು ಮಾಡಿದ್ರಂತೆ. ಅದರಿಂದ ಏನಾಗಿದೆ ಇವಾಗ ಅವರ ಲೈಫಲ್ಲಿ ಅಂದರೆ, ಅವರ ಕಂಪ್ನಿಯಲ್ಲಿ ನಿಮ್ಮ ಈ ಒಂದು ಡಿಸಿಪ್ಲಿನ್ ಲೈಫಿಗೆ ಇಷ್ಟೊಂದು ಏನು ಬೆಸ್ಟು ಔಟ್ಕಮ್ ನೀವೇನು ಕೊಡ್ತಾ ಇದ್ದೀರಾ ವರ್ಕು ಅದು ಅಲ್ಟಿಮೇಟಾಗಿ ಬರ್ತಾ ಇದೆ. ಸೊ ಇದಕ್ಕೆ ಕಾರಣ ಏನು ಅಂತ ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರಂತೆ, ಬೆಳಗ್ಗೆ ಬೇಗ ಎದ್ದೊಳೋದೆ ನನ್ನ ಈ ಒಂದು ಎಫೆಕ್ಟಿವ್ ವರ್ಕ್ಗೆ ಕಾರಣ ಆಗಿದೆ. ಅಂದರೆ ಇಷ್ಟು ಏನೋ ತುಂಬ ಚೆನ್ನಾಗಿ ಅವ್ರು ಕೆಲಸ ಮಾಡಿರೋದಕ್ಕೆ ಕಾರಣನೇ ಬೆಳಗ್ಗೆ ಬೇಗ ಎದ್ದೊಳೋದೇ ನನ್ನ ಮೊದಲನೇ ಡಿಸಿಪ್ಲಿನ್ ಅಂತ ಅವರು ಹೇಳಿದ್ರಂತೆ ಅವರ ಒಂದು ಕಂಪನಿಯಲ್ಲಿ. ಸೊ ಇವಾಗ ಅವರಿಗೆ ಏನು ಹೇಳ್ತಾರೆ, ಬೆಸ್ಟ್ ಲೀಡರ್ ಅನ್ನೋ ಅವಾರ್ಡ್ ಬಂದಿದೆಯಂತೆ ಅವರ ಒಂದು ಕಂಪನಿಯಲ್ಲಿ. ಇದಕ್ಕೆಲ್ಲ ಕಾರಣ ವೆರಿ ಸಿಂಪಲ್, ಹಾಸಿಗೆಯಿಂದ ಮೇಲೆ ಎದ್ದೊಳೋದಕ್ಕೆ ನಾನೇನು ಫೈಟ್ ಮಾಡ್ತಾ ಇದ್ದೆ ಅದನ್ನು ನಾನು ವಿನ್ ಮಾಡಿದೆ, ನನ್ನ ಲೈಫ್ ಟ್ರ್ಯಾಕಿಗೆ ಬಂತು ಅಂತ ಹೇಳಿದಾರಂತೆ. ಇದನ್ನು ಕೇಳಿ ರಾಬಿನ್ ಶರ್ಮಾ ಅವ್ರಿಗೆ ತುಂಬ ಖುಷಿ ಆಯ್ತಂತೆ. ಅಟ್ಲೀಸ್ಟ್ ಏನು ಯಾರೋ ಒಬ್ರು ಚಾಲೆಂಜ್ನ ಸ್ವೀಕರಿಸಿ ಫೀಡ್ಬ್ಯಾಕ್ ಕಳಿಸಿದ್ದಾರೆ ಅಂತ. ನನಗೂ ಈಗ ಹಾಗೆ ಅನ್ನಿಸ್ತಾ ಇದೆ. ನೀವು ಇದನ್ನು ವಿಡಿಯೋ ನೋಡ್ತಾ ಇರೋರು ನೋಡಿಬಿಟ್ಟು ನನಗೆ ಬೇಗ ಎದ್ದು ನಿಮ್ಮ ಲೈಫಲ್ಲಿ ಆಗುವಂಥದ್ದನ್ನು ಅಟ್ಲೀಸ್ಟ್ ತಿಳಿಸಿದಾಗ ನನಗೂ ಖುಷಿ ಆಗುತ್ತೆ, ಓಕೆ ಯಾರೋ ಈ ಚಾಲೆಂಜ್ನು ತೊಗೊಂಡಿದ್ದಾರೆ ಅಂತ. ಓಕೆ, ಡೆಫಿನೆಟ್ಲಿ ನಾವು ಈ ರೀತಿ ಬೆಳಗ್ಗೆ ಬೇಗ ಎದ್ದೊಳೋದ್ರಿಂದ ನಮ್ಮ ಎಲ್ಲ ಕೆಲಸಗಳನ್ನು ನಾವು ಮಾಡ್ಕೋಬೋದು. ಆ್ಯಂಡ್ ಇವರು ಆ ಲೇಡಿ ಕೊಟ್ಟಿರೋ ಫೀಡ್ಬ್ಯಾಕ್ನ ಮತ್ತೆ ಕಂಟಿನ್ಯೂ ಮಾಡಿ ಹೇಳ್ತಾ ಇದ್ದಾರೆ, ಏನಂದರೆ ನನ್ನ ಮನೆ ಕೆಲಸಗಳನ್ನು ಬೇಗ ಮುಗ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ, ನನ್ನ ಆಫೀಸ್ ಕೆಲಸಗಳನ್ನು ಬೇಗ ಮುಗಿಸ್ಕೊಂಡು ನೀಟಾಗಿ ಏನು ಬೇಕು ಅದಕ್ಕೆ ನಾನು ಶುರು ಮಾಡಿದೆ. ಆ್ಯಂಡ್ ಖುಷಿ ಏನು ಅಂದರೆ ನನಗೆ ಟೈಮೇ ಸಿಗ್ತಾ ಇರಲಿಲ್ಲ ಅಂತ ಅಂದ್ಕೊಂಡಿದ್ದೆ, ಮನೆ ಕೆಲಸ ಆಫೀಸ್ ಕೆಲಸದ ಮಧ್ಯ ಏನಕ್ಕೂ ಟೈಮ್ ಇಲ್ಲ ಅಂದ್ಕೊಂಡಿದ್ದೆ. ಆದರೆ ಇವಾಗ ನಾನು ಶಾಸ್ತ್ರೀಯ ಸಂಗೀತವನ್ನು ಕೇಳ್ತಾ ಇದ್ದೀನಿ, ದಿನ ಇಷ್ಟು ಗಂಟೆ ಅಂತ ನಾನು ಸಂಗೀತ ಕೇಳ್ತಾ ಇದ್ದೀನಿ, ವಾಕಿಂಗ್ ಹೋಗ್ತಾ ಇದ್ದೀನಿ, ಬುಕ್ಕನ್ನು ಓದ್ತಾ ಇದ್ದೀನಿ, ಮನೆ ಕೆಲಸ ಮಾಡ್ತಾ ಇದ್ದೀನಿ, ಆಫೀಸ್ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಯಾವುದು ಕೂಡ ನನಗೆ ಪ್ರೆಷರ್ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿದ್ರಂತೆ. ಇಷ್ಟು ಚಿಕ್ಕ ಬದಲಾವಣೆ ಅಂದರೆ ಬೆಳಗ್ಗೆ ಎದ್ದು ಅವ್ರು ಏನು ಸ್ಟಾರ್ಟ್ ಮಾಡಿದ್ರು, ಅವ್ರ ಡೇನ ಸೆಲೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಏನು ಬೆಳಗ್ಗೆ ಬೇಗ ಎದ್ದೊಳಕ್ಕೆ ಶುರು ಮಾಡಿದ್ರು, ಅವಾಗಿಂದ ನನ್ನ ಜೀವನದಲ್ಲಿ ನಾನು ಒಳ್ಳೆ ಹೆಂಡತಿ ಆಗಿದ್ದೀನಿ, ಒಳ್ಳೆ ತಾಯಿ ಆಗಿದ್ದೀನಿ, ಒಳ್ಳೆ ಉದ್ಯೋಗಿ ಕೂಡ ಆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸಿ ಎಲ್ಲ ನಮ್ಮ ಕೈಯಲ್ಲೇ ಇರುತ್ತೆ ಅಲ್ವಾ? ಬೆಳಗ್ಗೆ ಬೇಗ ಏಳುವಂಥ ಅಭ್ಯಾಸವನ್ನು ನಾವೆಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಜೀವನ ಟ್ರ್ಯಾಕ್ಗೆ ಬರುತ್ತೆ. ಆ್ಯಂಡ್ ಇಲ್ಲೇನು ಹೇಳ್ತಾರೆ ಅಂದರೆ, ನಿದ್ದೆ ಇಲ್ಲ, ನಾನು ರಾತ್ರಿ ಲೇಟಾಗಿ ಮಲ್ಕೊಂಡೆ, ನನಗಿವತ್ತು ಲೇಟಾಗೋಯ್ತು, ಇದೆಲ್ಲ ಏನು ಹೇಳ್ತೀವಿ ಅಲ್ಲ, ಎಲ್ಲ ಕೂಡ ನಮ್ಮ ಕೈಯಲ್ಲಿರುವಂಥದ್ದೇ. ಆ್ಯಂಡ್ ಇದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ಎಷ್ಟೊತ್ತು ನಾನು ನಿದ್ದೆ ಮಾಡಿದೆ ಅಂತ ನೀವು ಲೆಕ್ಕ ಹಾಕೋದನ್ನು ಫಸ್ಟು ಸ್ಟಾಪ್ ಮಾಡಿದ್ರೆ ಬೆಳಗ್ಗೆ ಬೇಗ ಎದ್ದೊಳ್ತೀರಾ. ರಾತ್ರಿ ಎಷ್ಟು ಗಂಟೆಗೆ ಮಲ್ಕೊಳ್ತಾ ಇದ್ದೀನಿ ಅಂತ ಟೈಮ್ ನೋಡಬಾರ್ದಂತೆ. ಓಕೆ, ರಾತ್ರಿ ಇಷ್ಟು ಗಂಟೆಗೆ ಮಲಗಿದ್ರೆ ಇಷ್ಟು ಗಂಟೆಗೆ ಎದ್ದರೆ ಎಷ್ಟು ಅವರ್ ನಾನು ನಿದ್ದೆ ಮಾಡ್ತೀನಿ ಅಂತ ನೋಡಬಾರ್ದಂತೆ. ಅಂದರೆ ನಿದ್ದೆಯ ಪ್ರಮಾಣನ ನೋಡಬೇಡಿ, ನಿದ್ದೆಯ ಗುಣಮಟ್ಟವನ್ನು ನೋಡಿ ಅಂತ. ಅಂದರೆ ಕ್ವಾಂಟಿಟಿ ನೋಡಬೇಡಿ, ಎಷ್ಟು ಅವರ್ ನಿದ್ದೆ ಮಾಡ್ತೀನಿ ಅಂತ ನೋಡಬೇಡಿ, ಕ್ವಾಲಿಟಿ ಸ್ಲೀಪ್, ಗಾಢವಾಗಿ ನಿದ್ದೆ ಮಾಡ್ತೀನಾ ಅಂತ ನೋಡಿ. ಸೊ ನೀವು ಗಾಢವಾಗಿ ನಿದ್ದೆ ಮಾಡೋದು ಮುಖ್ಯ, ಎಷ್ಟೊತ್ತು ನಿದ್ದೆ ಮಾಡ್ತೀರಾ ಅನ್ನೋದು ಮುಖ್ಯ ಅಲ್ಲ. ಇದನ್ನು ಸ್ಟ್ರಾಂಗ್ ಆಗಿ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಆಗ ನೀವು ಲೇಟಾಗಿ ಮಲಗದೆ, ನಂಗೆ ಟೈಮ್ ಸಾಕಾಗಲಿಲ್ಲ, ನಿದ್ದೆ ಶಾರ್ಟೇಜ್ ಆಯಿತು ಅಂತ ಹೇ ಆ ಥರ ನೀವು ಹೇಳೋದಿಲ್ಲ, ಆ ಥರ ನೀವು ಹೇಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಇದಕ್ಕೆ ನಿಮಗೆ ಕೆಲವೊಂದು ಟಿಪ್ಸ್ ಕೂಡ ಕೊಡ್ತಾ ಇದ್ದಾರೆ, ಯಾವ ರೀತಿ ನಾವು ನಿದ್ದೆನ ಗೆಲ್ಲಬೇಕು ಅಂದರೆ. ವೆರಿ ಸಿಂಪಲ್, ಹಾಸಿಗೆಯಲ್ಲಿ ನಾವು ಮಲಗಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾವು ಹಾಸಿಗೆ ಮೇಲೆ ಮಲಗಿಬಿಟ್ಟು, ರಾತ್ರಿ ಹೊತ್ತು ಹಾಸಿಗೆ ಮೇಲೆ ಮಲಗಿದ ಮೇಲೆ ಇವತ್ತಿನ ದಿನಕ್ಕೆ ನಾವು thanks ಹೇಳ್ಬಿಟ್ಟು ನಮ್ಮ ಉಸಿರಾಟವನ್ನು ಗಮನಿಸ್ತಾ ಇರಬೇಕಂತೆ, ಒನ್ ಟೂ ತ್ರೀ ಅಂತ. ಓಕೆ, ಆಗ ನಿದ್ದೆ ಬೇಗ ನಮಗೆ ಬರುತ್ತೆ. ಸೊ ನಿದ್ದೆ ಬರ್ತಿಲ್ಲ ಅಂತ ಹೊರಳಾಡೋದು ಮಾಡಲ್ಲ, ಯಾವುದೇ ಚಟುವಟಿಕೆ ಬಗ್ಗೆ ಯೋಚನೆ ಸ್ಟಾಪ್ ಆಗುತ್ತೆ, ನಿದ್ದೆ ಬರುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ನಾವು ಊಟನ ಮಾಡಬೇಕಾಗಿರೋ ಸಮಯ ಆ್ಯಕ್ಚುಲಿ ಆರು ಗಂಟೆ ಏಳು ಗಂಟೆ ಒಳಗಡೆ ಊಟ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಇವ್ರು ಹೇಳ್ತಾ ಇದ್ದಾರೆ ಅಟ್ಲೀಸ್ಟ್ ನೀವು ಎಂಟು ಗಂಟೆಗಾದರೂ ಊಟ ಮುಗಿಸಿ, ಎಂಟು ಗಂಟೆಗೆ ನೀವು ಊಟ ಮುಗಿಸಿ ಒಂಬತ್ತು ಗಂಟೆಗೆ ನೀವು ನಿದ್ದೆಗೆ ಹೋದರೂ ಕೂಡ ನೀವು ಹತ್ತು ಗಂಟೆ ಒಳಗಡೆನೆ ನಿದ್ದೆ ಮಾಡಿರ್ತೀರ, ಆರಾಮಾಗಿ ನಿಮಗೆ ನಿದ್ದೆ ಸಾಕಾಗತ್ತೆ. ಯಾರಾದರೂ ನಿದ್ದೆ ಆಗ್ತಾ ಇಲ್ಲ ಅನ್ನೋರಿಗೆ ನಿಮಗೆ ಏನಂತಾರೆ, ಕ್ವಾಂಟಿಟಿನೂ ನೋಡ್ತಾ ಇದ್ದೀವಿ ನಾವು, ಟೈಮು ನೋಡ್ತಾ ಇದ್ದೀವಿ ಅಂದರೆ ಎಂಟು ಗಂಟೆಗೆ ನಿದ್ದೆ ಮಾಡಿ. ನಮ್ ನೀವೊಂದು ಅಬ್ಸರ್ವ್ ಮಾಡಿ, ನಮಗೆ ನಿದ್ದೆ ಚೆನ್ನಾಗಿ ಊಟ ಮಾಡಿಬಿಟ್ರೆ ಆ್ಯಕ್ಚುಲಿ ಸರಿಯಾಗಿ ನಿದ್ದೆ ಬರೋದಕ್ಕೆ ಕಷ್ಟ ಆಗುತ್ತೆ, ಹಾಸಿಗೆ ಮೇಲೆ ಒಂಥರ ಹಿಂಸೆ ಆಗುತ್ತೆ. ಸೊ ಏಯ್ಟ್ ಓ ಕ್ಲಾಕಿಗೆ ನಿದ್ದೆ ಮಾಡಿ, nine o'clock at least one hour ಮುಂಚೆ ನೀವು ಊಟ ಮಾಡಿರಬೇಕು ಮಲ್ಗಕ್ಕಿಂತ ಮುಂಚೆ. ಹಾಗೆ ಯಾವುದೇ ಕಾರಣಕ್ಕೂ ರಾತ್ರಿ ಮಲಗೋ ಟೈಮಲ್ಲಿ ನ್ಯೂಸ್ ನೋಡೋದಾಗಿರ್ಬೋದು, ಯಾವುದೇ ಒಂದು ಸುದ್ದಿಗಳನ್ನು ನೋಡೋದಾಗಿರ್ಬೋದು ಮಾಡಬೇಡಿ. ಆ್ಯಂಡ್ ಮೊಬೈಲ್ ಇಟ್ಕೊಳ್ಳೋದು, ಬುಕ್ಕನ್ನು ಓದೋದು, ಈ ಥರ ಯಾವುದೂ ಮಾಡಬೇಡಿ. ನಿದ್ದೆ ಬರ್ತಿಲ್ಲ ಅಂತ ಯಾವ ಚಟುವಟಿಕೆನೂ ಮಾಡಬೇಡಿ, ಅದು ನಿಮ್ಮನ್ನು ಆ್ಯಕ್ಟಿವ್ ಮಾಡುತ್ತೆ, ಇನ್ನೂ ನಿದ್ದೆ ಬರದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಆ್ಯಂಡ್ ನಿಮಗೆ ಕ್ವಾಲಿಟಿ ಸ್ಲೀಪ್ ಸಿಗಲ್ಲ, ಅದೇ ಯೋಚನೆಯಲ್ಲಿ ಮಲ್ಕೊಂಡ್ಬಿಡ್ತೀರಾ, ಆವಾಗ ನೀವು ಗಾಢವಾಗಿ ನಿದ್ದೆ ಮಾಡಿದ್ದೀನಿ ಅಂತ ನಿಮಗೆ ಅನಿಸೋದೇ ಇಲ್ಲ ಅಂತೇಳಿ ಇಷ್ಟು ಟಿಪ್ಸನ್ನು ಅವರು ಕೊಟ್ಟಿದ್ದಾರೆ. ಸೊ ಫೈನಲಿ ಏನಂದರೆ, ಈ ಅಭ್ಯಾಸವನ್ನು ನಾವು ಮಾಡ್ತಾ ಮಾಡ್ತಾ ಕೆಲವು ವಾರಗಳ ಇದನ್ನೇ ಮಾಡ್ತಾ ಹೋದರೆ ಬೆಳಗ್ಗೆ ಏಳೋದು ನಮಗೆ ಅಭ್ಯಾಸ ಆಗುತ್ತೆ. ಏಳು ದಿನ ಮಾಡಿ ಕಷ್ಟ ಆಗುತ್ತೆ ಅಂತ ನೀವು ಮಧ್ಯದಲ್ಲಿ ಬಿಡೋ ಬಿಡೋದು ಬೇಡ. ಯಾಕೆ ಅಂದರೆ ಒಂದು ಭಾಷೆನ ಕಲಿಬೇಕು ಅಂತ ಅಂದರೆ ನಾವು ಬರೀ ಏಳು ದಿನ ಹೋಗ್ಬಿಟ್ಟು ಯಾಕೋ ಮತ್ತೆ ಎದೊಳಕ್ಕಾಗ್ತಾ ಇಲ್ಲ ಅಂದರೆ ಈ ಭಾಷೆ ನಂಗೆ ಬರಲಿಲ್ಲ ಅಂದರೆ ಆಗಲ್ಲ. ಪ್ರತಿದಿನ ಆ ಭಾಷೆ ಮಾತಾಡಿದ್ರೆ ಮಾತ್ರನೇ, ಅದಕ್ಕೆ ನಾವು ಟೈಮ್ ಕೊಟ್ಟರೆ, ಅದನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ, ಅದಕ್ಕೋಸ್ಕರ ಕಾಯ್ದರೆ ಮಾತ್ರನೇ ನಮಗೆ ಅದು ಪ್ರತಿಫಲ ಕೊಡುತ್ತೆ ಅಲ್ವಾ. ಹಾಗೆ ನಿದ್ದೆನೂ ಅಷ್ಟೇ, ಏಳು ದಿನ ಪ್ರಾಕ್ಟೀಸ್ ಮಾಡಿಬಿಟ್ಟು ಎಂಟನೇ ದಿನ ಆಗಿಲ್ಲ ಅಂತ ಅಲ್ಲ, ವಾರ ಪ್ರಾಕ್ಟೀಸ್ ಮಾಡಿ, ಮಧ್ಯದಲ್ಲಿ ಸ್ಟಾಪ್ ಆದರೆ ಮತ್ತೆ ಶುರು ಮಾಡಿ, ಮತ್ತೆ ಶುರು ಮಾಡಿ, ಮತ್ತೆ ಸ್ಟಾರ್ಟ್ ಮಾಡಿ, ಮಾಡಿ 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 ಅದನ್ನು ಅಭ್ಯಾಸ ಮಾಡ್ಕೊಂಬಿಡಿ. ಆಗ ನಿಮ್ಮ ಲೈಫಿನ ಬದಲಾವಣೆಯನ್ನು ನೀವು ಕೂಡ ಇನ್ನೊಬ್ಬರಿಗೆ ಹೇಳ್ಬೋ ಹೇಳ್ಬೋದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಬೇಗ ಏಳೋದ್ರಿಂದ ಶೈ ಟೈಮ್ ಶಾರ್ಟೇಜ್ ಬರೋದಿಲ್ಲ, ನಾವು ಟೈಮ್ ಟೇಬಲ್ ಹಾಕ್ಕೊಂಡು ಕೆಲಸ ಮಾಡೋದ್ರಿಂದ ಸ್ಟ್ರೆಸ್ ಆಗೋದಿಲ್ಲ, ಪ್ರೊಡಕ್ಟಿವಿಟಿ ಕೆಲಸಗಳಾಗುತ್ತೆ, ಫ್ಯಾಮಿಲಿಗೂ ಟೈಮ್ ಕೊಡ್ಬೋದು, ನಮ್ಮ ಅಭ್ಯಾಸಗಳು ನಮ್ಮ ಹವ್ಯಾಸಗಳಿಗೂ ನಾವು ಟೈಮ್ ಕೊಡ್ಬೋದು, ಟೆನ್ಷನ್ ಇಲ್ಲದೆ ಹರಿಬರಿ ಇಲ್ಲದೆ ನಮ್ಮ ಜೀವನವನ್ನು ನಾವು ತುಂಬ ಚೆನ್ನಾಗಿ ಟ್ರ್ಯಾಕ್ಗೆ ತರ್ಬೋದು. ಸೊ ಇನ್ನು ಮುಂದೆ ನಾವೆಲ್ಲರೂ ಬೇಗ ಏಳೋಣ ಆ್ಯಂಡ್ ಬೇಗ ಏಳಿ ನಿಮ್ಮ ಲೈಫಲ್ಲಿ ಆಗುವಂಥ ಟ್ರಾನ್ಸ್ಫಾರ್ಮೇಷನ್ನ ನೀವೇ ಗುರುತಿಸ್ಕೊಳ್ಳಿ. Thank you.